ನೋಡ್ರಿ, ಊಟಿಯಲ್ಲಿ ಹೈಯೆಸ್ಟು ಪೀಕ್ ಪಾಯಿಂಟು ದೊಡ್ಡ ಬೆಟ್ಟ. ಇದನ್ನು ಇಲ್ಲಿ ನೋಡೋಕ್ಕೆ ಜನ ಇಲ್ಲಿ ಈಗಲೇ ನಾನ್ ಪೀಕ್ ಅಂದರೆ ಈ ಪೀಕ್ ಪೀಕ್ ಟೈಮಲ್ಲ ಏನಲ್ಲ, ಸಾಟರ್ಡೆ ಸಂಡೇ ಕೂಡ ಅಲ್ಲ ಏನಲ್ಲ. ವೆಹಿಕಲ್ ನೋಡ್ಬಿಟ್ರೆ ನೀವು ಶಾಕ್ ಆಗ್ತೀರಾ. ಎಲ್ಲ ಇಲ್ಲಿ ನಮ್ಮ ಕರ್ನಾಟಕ ಡ್ರೈವರ್ಸ್ಗಳೆಲ್ಲ ಇದ್ದಾರೆ. ಕರ್ನಾಟಕದಿಂದ ಬೇಜಾನ್ ಗಾಡಿ ಬರುತ್ತೆ. ಗಾಡಿ ನೋಡಿ, ಟ್ರಾಫಿಕ್ ನೋಡಿ. ಸಾಟರ್ಡೆ ಸಂಡೇ ಕೂಡ ಅಲ್ಲ ಇವತ್ತು, ನಿನ್ನೆ ಎಷ್ಟು ಏನೋ ಇವತ್ತು ಬುಧವಾರ ಅನಿಸುತ್ತೆ. ನೋಡಿದ್ರೆ ನನಗೆ ಶಾಕ್ ಆಯಿತು. ಇನ್ನು ಪೀಕ್ ಟೈಮಲ್ಲಿ ಐದಾರು ದಿನ ರಜೆ ಇದ್ದಾಗ ಹೆಂಗಪ್ಪ ಬರೋದಂತ ಹೇಳ್ಬಿಟ್ಟು ಯೋಚನೆ ಆಗುತ್ತೆ. ನೋಡಿ ತೋರಿಸ್ತೀನಿ ನೋಡ್ರಿ, ಪಾರ್ಕಿಂಗ್ ಹೆಂಗಿದೆ ನೋಡ್ರಿ, ಫುಲ್ ಆಗೋಗಿದೆ ಕಂಪ್ಲೀಟು. ನೋಡಿ, ಒಂದು ಚೂರು ಗ್ಯಾಪ್ ಇಲ್ಲ ಆಯಿತಾ. ಎಲ್ಲ ಹಾಕ್ತೀರಾ ಗಾಡಿಗಳನ್ನ? ಇಲ್ಲೆಲ್ಲ ಪಾರ್ಕಿಂಗ್ ಎಲ್ಲ ಬಂದ್ಬಿಟ್ಟು ಚಿಕ್ಕ ಏರಿಯಾ, ಇದೆಲ್ಲ ಇರೋದೇ ಚಿಕ್ಕ ಏರಿಯಾ. ಅದರಲ್ಲಿ ಸಿಕ್ಕಾಪಟ್ಟೆ ನೋಡ್ರಿ. ಹಾಂ
ಮಾಡ್ಕೊ ಬರ್ಬೇಕು ತಾನೆ ನೀನು ವಯಸ್ಸಲ್ಲಿ. ನೀನು ಹಿಂಗಾದ್ರೆ ಹೆಂಗೆ ನೀನು ಹುಡುಗ ನೀನು?
ನೋಡಿ ಹೆಂಗಿದೆ. ಹ್ಞೂ ಇನ್ನೇನಾದರೂ ಸಾಟರ್ಡೆ ಸಂಡೇ ಬಂದರೆ ಕತೆ ಏನು? ಹಾಂ ನೋಡ್ರಿ
ಎಲ್ಲ ದಿನ ಇದೇ ಪರಿಸ್ಥಿತಿನೇ ನಿಮ್ಗೆ. ಇವತ್ತು ದೊಡ್ಡ ಗಾಡಿ ಬಿಟ್ರ ಸಾಟರ್ಡೆ ಸೀಸನ್ ದೊಡ್ಡ ಗಾಡಿ ಬಿಡೋದು.
ನೋಡ್ರಿ ನಮ್ಮ ಕರ್ನಾಟಕ ಡ್ರೈವರ್ಸ್ ಎಲ್ಲ ಎಷ್ಟು ಕಷ್ಟಪಡ್ತಾರೆ ಹಿಲ್ ಸ್ಟೇಷನಲ್ಲಿ ಬಂದು. ಹಾಂ ಗಾಡಿ ಇಲ್ಲಿಗೆ ಬರ್ಬೇಕಂತಂದರೆ ಆಲ್ಮೋಸ್ಟ್ ಏನಾದರೂ ಸ್ವಲ್ಪ ವ್ಯತ್ಯಾಸ ಆದ್ರೂ ಕ್ಲಚ್ ಲೋಡಿಂಗ್ ಪ್ಲೇಟೇ ಹೋಗುತ್ತೆ, ಅಷ್ಟು ಹೈಟ್ ಇದೆ ಇದು ಬೆಟ್ಟ ಹತ್ಸ್ಬೇಕಂತಂದರೆ. ಸೊ ಇಲ್ಲಿ ಬರಲಿಕ್ಕೆ ಸ್ವಲ್ಪ ತುಂಬ ಎಕ್ಸ್ಪೀರಿಯನ್ಸ್ ಬೇಕು. ಬರ್ತಾರೆ ನಮ್ಮರೆಲ್ಲರೂ, ಹಳಬರೇ ಬರೋದು ಜಾಸ್ತಿ, ಹೊಸಬರು ಕಷ್ಟ, ಹುಡುಗರು ಬರೋದು ಡ್ರೈವಿಂಗು. ನೋಡಿ ಎಷ್ಟು ಫುಲ್ಲಾಗಿದೆ ನೋಡಿ, ತೋರಿಸ್ತೀನಿ ದೊಡ್ಡ ಬೆಟ್ಟದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು. ಪೀಕ್ ಪಾಯಿಂಟು ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿ ಗಾಡಿ ಹಾಕ್ಲಿಕ್ಕೆ ನೋಡಿ, ನಮ್ಮ ಗಾಡಿ ಹಾಕ್ಲಿಕ್ಕೆ ಜಾಗ ಇಲ್ಲ. ವೆಯ್ಟಿಂಗಲ್ಲಿದ್ದೀನಿ, ನೋಡೋಣ ಯಾರು ಗಾಡಿ ತೆಗಿತಾರಂಗ. ನೋಡಿ ಇಷ್ಟು ಟ್ರಾಫಿಕ್ಕು ನಮಗೆ ನಾನ್ ಪೀಕ್ ಅವರಲ್ಲಿದೆ ಇದು, ಅಂದರೆ ಪೀಕ್ ಟೈಮ್ ಅಲ್ಲ, ಬೇರೆ ಟೈಮಲ್ಲಾದರೆ ಇನ್ನು ಹೆಂಗಿರ್ಬೋದು ನೀವು ಆಲೋಚನೆ ಮಾಡಿ. ನೋಡ್ರಿ ಊಟಿಯ ಕರ ಮತ್ತು ದೊಡ್ಡ ಬೆಟ್ಟ ಎಂಟ್ರಿ ಗೇಟ್ ಇದು. ನೀವು ಎಂಟ್ರಿ ಗೇಟಿಗೆ ಬಂದರೆ ನೋಡಿ, ಯಾಕಂದರೆ ಒಂದು ಒಂದು ಸರಿನೂ ನಾನು ಒಳಗಡೆ ಹೋಗಿ ನೋಡಿಲ್ಲ, ನಿಮಗೋಸ್ಕರ ಹೋಗಿ ತೋರಿಸ್ತೀನಿ. ನೀವು ಇಲ್ಲಿ ಬಂದರೆ ದೊಡ್ಡ ಬೆಟ್ಟದಲ್ಲಿ ಒಳ್ಳೆ ಒಳ್ಳೆ ಕಾಳುಗಳು ಬೇಯಿಸಿರ್ತಾರೆ ನೋಡಿ, ಎಲ್ಲ ಕಾಳುಗಳು, ಬಿಸಿ ಬಿಸಿ ಕಾಳುಗಳು, ಚಳಿಗೆ ತಿನ್ನಲಿಕ್ಕೆ ಅಕ್ಕವರು ಆಯಿತಾ. ಈ ಥರ ಎಂಟ್ರೆನ್ಸಲ್ಲಿ ನಿಮಗೆ ಸ್ವಾಗತ ಮಾಡ್ತಾರೆ ಅವರು ಆಯಿತಾ.
ನಿಮಗೆ ಏನು ಬೇಕೋ ಕಿವಿಗೆ, ಬಾಯಿಗೆ, ತಲೆಗೆ ಮುಚ್ಕೊಳ್ಳೋಕ್ಕೆಲ್ಲನೂ ಸ್ವೆಟ್ರು ಪ್ರತಿಯೊಂದೂ ಸಿಗುತ್ತೆ ಆಯಿತಾ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ನಾನು ನಾವು ಹೋಗೋ ಜಾಗದಲ್ಲಿ ಕಂಪ್ಲೀಟು ಸ್ಮಾಲ್ ಮಾರ್ಕೆಟ್ ಇದೆ ನೋಡಿ. ಮೊಟ್ಟೆ ಕೂಡ ಕಾಡು ಮೊಟ್ಟೆ ಇದು, ಆ್ಯಕ್ಚುಲಿ ಕಾಡು ಮೊಟ್ಟೆ ಕೂಡ ನಿಮಗೆ ಬೇಯಿಸ್ಕೊಡ್ತಾರೆ ಚಳಿಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಹ್ಞೂ ಜಾಸ್ತಿ ನೀವು ನೋಡದೆ ಇದು ದೊಡ್ಡ ಬೆಟ್ಟಕ್ಕೆ ಬಂದರೆ ಇಲ್ಲೇನೆ, ಓಕೆನಾ. ಹೇಗಿದೆ ಕಾಣ್ತಿದೆ ನೋಡಿ ಮಾರ್ಕೆಟು. ಟೋಪಿಗಳು, ಡಿಸ್ ಡಿಸೈನ್ ಟೋಪಿಗಳು ಸಿಗುತ್ತೆ ಮಕ್ಕಳಿಗಂತೂ ನೋಡಿ. ಇವೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಆಯಿತಾ ನೋಡಿ. ಲೇಡೀಸ್ ಐಟಮ್ಸು ನೋಡಿ, ಸರಗಳು ಬೇಕಂದರೆ ಸರಗಳು ನೋಡಿ ಎಷ್ಟು ಚೆನ್ನಾಗಿದೆ ಆಯಿತಾ. ನೋಡೋಣ ಮುಂದೆ ಏನಿದೆ ಅಂತ. ಏನಿದೆ ದೊಡ್ಡ ಬೆಟ್ಟದಲ್ಲಿ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ನನ್ನ ಪ್ರಕಾರ ವ್ಯೂ ಪಾಯಿಂಟ್ ಬಿಟ್ಟರೆ ಬೇರೆ ಏನೂ ಇರಲ್ಲ ಅನಿಸುತ್ತೆ. ಆ ವ್ಯೂ ಪಾಯಿಂಟ್ ಬಂದ್ಬಿಟ್ಟು ಯಾವ ರೀತಿ ವ್ಯೂ ಕಾಣಿಸುತ್ತೆ, ಸಿಕ್ಕಾಬಟ್ಟೆ ಊಟಿಯಲ್ಲಿ ಇದು ಹೈಯೆಸ್ಟು ಪೀಕ್ ಪಾಯಿಂಟ್ ರೀ. ಇಲ್ಲಿ ಸ್ವಲ್ಪ ಲೈಟಾಗಿ ಆಕ್ಸಿಜನ್ ಕೂಡ ಕಡಿಮೆ ಇರುತ್ತೆ ಆಯಿತಾ. ಸಿಕ್ಕಾಬಟ್ಟೆ ಹೈಟ್ ಇದೆ, ಒಂದು ಸಾರಿನೂ ನಾನು ನೋಡಿಲ್ಲ, ತೋರಿಸ್ತೀನಿ ನಿಮಗೋಸ್ಕರ, ನಾನು ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಡ್ರೈವಿಂಗು ಮಾಡಬೇಕು, ಆಮೇಲೆ ವಿಡಿಯೋನೂ ಮಾಡಬೇಕು. ಸ್ವಲ್ಪ ಕಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಏನಾದರೂ ನಾವು ಮಾಡಲೇಬೇಕಂತಂದಾಗ ಕಷ್ಟ ಪಡಲೇಬೇಕು. ನೋಡೋಣ ಏನಿದೆ. ಆಲ್ಮೋಸ್ಟ್ ಹತ್ರ ರೀಚ್ ಆದ್ವು ಅನಿಸುತ್ತೆ. ಟಿಕೆಟ್ ಕೌಂಟ್ರಿಗೆ ಬಂದಿದ್ವಿ. ಇಲ್ಲೂ ಟಿಕೆಟ್ ಎಲ್ಲ ಕಡೆನೂ ದುಡ್ಡು ರೀ. ದುಡ್ಡು ಮಾಡೋ ಜಾಗ ಬೇಕಂದರೆ ಊಟಿಗೆ ಬರಬೇಕು. ಇಲ್ಲಿ ನೋಡಿ, ಇಲ್ಲೇನು ಮೋಸ್ಟ್ಲಿ ಹಾಂ ಇದು ಮೇನ್ ಪ್ಲೇಸ್, ಅಲ್ಲಿಗೆ ಹೋಗ್ಬೇಕನ್ಸುತ್ತೆ. ನೋಡೋಣ ರೀ. ನೋಡ್ರಿ, ಕಡೆಗೂ ದೊಡ್ಡ ಬೆಟ್ಟಕ್ಕೆ ಬಂದೇ ಬಿಟ್ವಿ ಆಯಿತಾ. ಕೇವಲ ಬರೀ ಹತ್ತು ರೂಪಾಯಿ. ನನ್ನ ಪ್ರಕಾರ ಇದು ವ್ಯೂ ಪಾಯಿಂಟು, ಬಟ್ ಆದರೆ ಇದು ಹೈಯೆಸ್ಟು ಪೀಕ್ ಪಾಯಿಂಟ್. ತಮಿಳ್ನಾಡಲ್ಲಿರ್ತಕ್ಕಂಥ ಬೆಟ್ಟಗಳಲ್ಲಿನೇ ಹೈಯೆಸ್ಟು ಪೀಕ್ ಪಾಯಿಂಟ್ ಅಂದರೆ ಇದೇನೇ ದೊಡ್ಡ ಬೆಟ್ಟ. ನೋಡಿ ಎಷ್ಟು ವಿಶಾಲವಾಗಿದೆ ಮೇಲೆ ಜಾಗ. ನಮಗೆ ಅಲ್ಲಿ ಬರುವಾಗ ಏನೋ ಒಂಥರ ಅನ್ನಿಸ್ತು. ಸೊ ಇಲ್ಲಿ ಬಂದಾದ್ಮೇಲೆ ಗೊತ್ತಾಯಿತು ಇದು ಕಂಪ್ಲೀಟು ಊಟಿ ವ್ಯೂ ತೋರಿಸುತ್ತೆ ಅಂತ ಕನ್ಫರ್ಮ್ ಆಗೋಯ್ತು ನನಗೆ. ನೋಡಿ ಗ್ಲಾಸ್ ಹೌಸು ವಾಕ್ ಮಾಡಲಿಕ್ಕೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಮಕ್ಕಳೆಲ್ಲ ಹೋಗ್ತಿದ್ದಾರೆ ನೋಡಿ ಅಲ್ಲಿ. ಒಂಥರ ಏನೋ ಎಂಜಾಯ್ಮೆಂಟು, ದಿನ ಪೂರ್ತಿ ಬಂದರೆ ಎಂಜಾಯ್ ಮಾಡ್ಬೋದು ಇಲ್ಲಿ, ಅಷ್ಟು ಚೆನ್ನಾಗಿದೆ. ಮಕ್ಕಳು ಫ್ಯಾಮಿಲಿ ಕಪಲ್ಸು ಬರಲಿಕ್ಕೆ ಹೇಳಿ ಮಾಡಿಸಿದಂಥ ಜಾಗ ಅದು ಊಟಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಯಾವ ಟೈಮಲ್ಲಿ ಬಂದ್ರೂ ಚೆನ್ನಾಗೇ ಇರುತ್ತೆ. ಯಾಕೆಂತಂದರೆ ವೀಕೆಂಡಲ್ಲಿ ಮಾತ್ರ ಬರಬೇಡಿ ಅಂತ ಹೇಳ್ತೀನಿ. ದಯವಿಟ್ಟು ನೋಡಿ, ಇಡೀ ಊಟಿ ಚಿತ್ರಣ ಕಾಣಿಸ್ತಾ ಇದೆ ನೋಡಿ. ಸೊ ಇದೇ ದೊಡ್ಡ ಬೆಟ್ಟದ ವಿಶೇಷ ನೋಡಿ. ಇಡೀ ಊಟಿ ನಮ್ಮ ಅಂಗೈಯಲ್ಲಿ ಕೈಯಲ್ಲಿ ಹಿಡ್ಕೊತೀವಲ್ಲ ಆ ಥರ ಫೀಲ್ ಆಗುತ್ತೆ. ಕಾಣ್ತಾ ಇದೆಯಾ? ಕಂಪ್ಲೀಟ್ ಊಟಿ ಚಿತ್ರಣ. ಊಟಿಯಲ್ಲಿ ಎಷ್ಟು ಬೆಟ್ಟಗಳಿದಾವೋ ಎಲ್ಲ ಬೆಟ್ಟಗಿಂತ ಇದು ಹೈಯೆಸ್ಟ್ ಬೆಟ್ಟ. ಹೆಸರು ನೋಡಿ ದೊಡ್ಡ ಬೆಟ್ಟ. ಯಾಕೆಂತಂದರೆ ಇದು ದೊಡ್ಡ ಬೆಟ್ಟ ಅನ್ನೋದು ಕನ್ನಡ ವರ್ಡ್ಸು, ಕನ್ನಡದಲ್ಲೇ ಇರೋದು ಇದು. ಯಾವುದೇ ಕಾರಣಕ್ಕೂ ಯಾರು ಚೇಂಜ್ ಮಾಡೋಕ್ಕಾಗಿಲ್ಲ. ಮೇಲೆ ಹತ್ತೋಣ ನೋಡೋಣ ಇರಿ. ಇಲ್ಲಿ ಕೂಡ ಟಿಕೆಟ್ ಇದೆ, ಹೆಂಗೆ ಚೆಕ್ ಮಾಡೋಣ. ಅಣ್ಣ ಮೇಲೆ ಹತ್ತೋಣ. ನಮ್ಮವ್ರು ಕಿತಾಪತಿ ಮಾಡ್ತಾವ್ರೆ ಅಲ್ಲೇನೋ ಫೋಟೋಶೂಟು. ಹತ್ತೋಣ ಹತ್ತೋಣ. ಬೆಟ್ಟನೇ ಹೈಟ್ ಇದೆ ಅಂದರೆ ಬೆಟ್ಟಕ್ಕಿಂತ ಹೈಟ್ ಇಲ್ಲೊಂದು ಮಾಡಿದ್ದಾರೆ ಆಯಿತಾ. ನಾನ್ ಪೀಕಲ್ಲೇ ಎಷ್ಟು ಜನ, ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ವೆರಿ ಬ್ಯೂಟಿಫುಲ್ ನೋಡ್ರಿ. ನಮ್ಗೆಷ್ಟು ಹೆಂಡ್ತಿ ಫೋಟೋ ತೆಗಿತಿದ್ದಾಳೆ, ಗಂಡ ಪೋಸ್ ಕೊಡ್ತಿದ್ದಾರೆ. ಆ ಇಡೀ ಕಂಪ್ಲೀಟ್ ಊಟಿ ದರ್ಶನ ಆಗುತ್ತೆ. ಓಕೆ, ಅದ್ಭುತವಾಗಿ ಕಾಣ್ತಾ ಇದೆ ಊಟಿ ನೋಡಿ. ಎರಡು ಕಣ್ಣು ಸಾಲದು ನೋಡಲಿಕ್ಕೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಒಂದು ದಿನ ಕಂಪ್ಲೀಟ್ ಬಂದು ಎಂಜಾಯ್ ಮಾಡ್ಬೋದು. ಯಾಕಂದರೆ ಊಟಿಯಲ್ಲಿ ನೋಡ ಹೇಗೆ ಕಾಣ್ತಿದೆ ನೋಡಿ. ಕಂಪ್ಲೀಟ್ nilagiri ಡಿಸ್ಟಿಕ್ ಇದು ಆಯಿತಾ. ಕಂಪ್ಲೀಟ್ nilagiri ಡಿಸ್ಟಿಕ್ ಬಂದ್ಬಿಟ್ಟು ಎಲ್ಲ ಬೆಟ್ಟ ಗುಡ್ಡಗಳಿಂದ ಆವರಿಸಿದೆ. ಮೆಟ್ಟುಪಾಳ್ಯಮಿಂದ ಸ್ಟಾರ್ಟ್ ಆದರೆ ಎಂಡು ಎಲ್ಲಿಗೆ ಗೂಡ್ಲೂರು ತನಕ ಎಂಡ್ ಆಗುತ್ತೆ. ಕೋತಗಿರಿಯಿಂದ ಸ್ಟಾರ್ಟ್ ಆದರೆ ಆವಲಾಂಚಿ ತನಕ ಎಂಡ್ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ನೋಡಿ ಆಯಿತಾ. ಇದಕ್ಕಿಂತ ಬೇಕೇನ್ರಿ ಸ್ವರ್ಗ? ಸ್ವರ್ಗಕ್ಕೆ ಮೂರೇ ಗೇಣ ಅಂತಾರಲ್ಲ ನೋಡಿ, ಇಲ್ಲೇ ಕಾಣ್ತಿದೆ. ಒಂದು ಗೇಣ ಹಾಕಿದರೆ ಸ್ವರ್ಗ ಸಿಗುತ್ತೆ. ಓಕೆನಾ? ನನಗಂತೂ ತುಂಬ ಖುಷಿ ಆಯಿತು. ನೀವು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ನೀವು ಶೇರ್ ಮಾಡ್ತಾ ಹೋದರೆ ನನಗೂ ಹೆಲ್ಪ್ ಆಗುತ್ತೆ, ವಿಡಿಯೋ ಮಾಡೋಕ್ಕೆ ನನಗೂ ಖುಷಿ ಆಗುತ್ತೆ. ಯಾಕೆಂತಂದರೆ ಇರೋ ಮಾಹಿತಿನ ನೇರವಾಗಿ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಯಾವುದೇ ನಾಚಿಕೆ ಅಂಜಿಕೆ ಏನೂ ಇಲ್ಲ. ಯಾಕೆ ಅಂದರೆ ನಾವು ಹುಟ್ಟಿರೋದೇ ಜೀವನದಲ್ಲಿ ಮಾತಾಡಲಿಕ್ಕೆ.
ಮಾತು ಅದು ಒಳ್ಳೆಯ ಮಾತಾಗಿರಬೇಕು, ಯಾವುದೇ ಕಾರಣಕ್ಕೂ ಕೆಟ್ಟ ಮಾತು ಬಳಸಬಾರ್ದು. ಇದು ನನ್ನ ಕೊನೆಯ ತನಕ ನಾನು ಇದೇ ಆಸೆ. ಯಾರ ಬಗ್ಗೆನೂ ಕೆಟ್ಟ ಅಭಿಪ್ರಾಯ ಬೇಡ, ಎಲ್ಲರೂ ನಮ್ಮವರೇನೆ. ಇರೋ ತನಕ ಚೆನ್ನಾಗಿರೋಣ. ಕೊನೆಗೆ ಇಲ್ಲದೆ ಇದ್ದಾಗ ನಾಲ್ಕು ಜನ ನೆನೆಸೋ ಥರ ಬದುಕೋಣ. ಇದು ನನ್ನ ಪಾಲಿಸಿ. ನೋಡೋಣ ಏನಾಗುತ್ತೆ ಮುಂದೆ. Thank you. Next place visiting in tea factory Ooty.